Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ ಅರವತ್ತೆಂಟು. ಆದ್ಯ ಜೊತೆ ಸೂರಜ್ ಮದುವೆ ಮಾಡಿ ಮುಗಿಸಿ ಅವರಿಬ್ಬರನ್ನು ಮನೆ ಸೇರಿಸಿ ಕುಮಾರ್ ವಿಶಾಲರನ್ನು ಅವರ ಮನೆಗೆ ಕಳುಹಿಸಿ ಅವರು ಪೊಲೀಸ್ ಸ್ಟೇಷನ್ ದಾರಿ ಹಿಡಿದರು. ಸರ್, ಇವತ್ತು ನನ್ನ ಮಗಳ ಮದುವೆ ಇತ್ತು. ಮದುವೆ ಮಂಟಪದಿಂದ ಪೊಲೀಸ್ನವರು ಬಂದು ಮದುಮಗನನ್ನು ಕರ್ಕೊಂಡೋದ್ರು. ಯಾಕೆ ಅಂತ ಗೊತ್ತಿಲ್ಲ. ಅದನ್ನ ತಿಳ್ಕೊಳ್ಳೋಕೆ ಇಲ್ಲಿಯವರೆಗೂ ಬಂದೆ, ಹೆಡ್ ಕಾನ್ಸ್ಟೇಬಲ್ ಜೊತೆ ಹೇಳಿದರು ಕುಮಾರ್. ಅದನ್ನ ತಿಳ್ಕೊಂಡು ಏನ್ ಮಾಡ್ಬೇಕು? ಈ ಹುಡುಗ ಇಲ್ಲ ಅಂದ್ರೂ ಮದುವೆ ಆಯ್ತು ಅಲ್ವಾ, ಅದು ಮುಖ್ಯ. ಸದ್ಯ ಮಗಳ ಬಾಳು ಹಾಳಾಗಲಿಲ್ವಲ್ಲ ಅಂತ ಖುಷಿ ಪಡಿ, ಹೇಳಿದರು ಹಿರಿಯ ಪೇದೆ. ಅದಲ್ಲ ಸರ್, ಆ ಹುಡುಗ ಏನ್ ತಪ್ಪು ಮಾಡಿದಾನೆ ಅಂತ ಹೇಳಿ. ಯಾರೋ ನನ್ಗಾಗದವರು ಮದುವೆ ನಿಲ್ಲಿಸೋಕೆ ಹೀಗೆ ಮಾಡಿದ್ರೇನೋ ಅಂತ ಅನುಮಾನ ಬರ್ತಿದೆ ನನಗೆ, ಅದಕ್ಕೆ ಕೇಳ್ದೆ, ಅಭಿ ಮೇಲಿನ ಅನುಮಾನದಲ್ಲಿ ಹೇಳಿದರು ಕುಮಾರ್. ಆ ಹುಡುಗನಿಗೆ ಇದಕ್ಕೂ ಮೊದಲು ಮೂರು ಮದುವೆ ಆಗಿದೆ. ಹೆಣ್ಣು ಮಕ್ಕಳ ಜೀವನದ ಜೊತೆ ಆಟ ಆಡೋದೇ ಕೆಲಸ ಅವನಿಗೆ. ಒಂದು ಕೊಲೆ ಬೇರೆ ಮಾಡಿದ್ದಾನೆ. ಏನಯ್ಯ, ಒಂದ್ ಮದುವೆ ಮಾಡುವಾಗ ಇಷ್ಟು ವರ್ಷ ಸಾಕಿ ಬೆಳೆಸಿದ ಮಗಳನ್ನು ಬೇರೆ ಮನೆಗೆ ಕಳುಹಿಸಿಕೊಡುವಾಗ ಆ ಹುಡುಗನ ಬಗ್ಗೆ ಅವನ ಮನೆಯವರ ಬಗ್ಗೆ ನಾಲ್ಕು ಕಡೆ ವಿಚಾರಿಸಬೇಕು ಅಂತ ಗೊತ್ತಾಗಲ್ವಾ? ಮದುವೆ ಮಾಡಿ ಮುಗಿಸಿದ ಮಾತ್ರಕ್ಕೆ ಹೆತ್ತವರ ಜವಾಬ್ದಾರಿ ಮುಗಿಯಲ್ಲ. ಹೆಣ್ಮಕ್ಳಿಗೆ ಇಪ್ಪತ್ತೈದು ಇಪ್ಪತ್ತಾರು ಆಗ್ತಿದ್ದಾಗೆ ನಿಮಗೆಲ್ಲ ಮದುವೆಗೆ ಅವಸರ ಆಗುತ್ತೆ ಅಲ್ವಾ? ಪೇದೆಯ ಮಾತಿಗೆ ಎದುರಾಡಲಿಲ್ಲ ಕುಮಾರ್. ಹೋಗಿ ಹೋಗಿ, ಮಗಳ ಜೀವನ ಹಾಳಾಗೋದನ್ನ ತಪ್ಪಿಸಿದ ಹುಡುಗರಿಗೆ ಋಣಿಯಾಗಿರಿ, ಪೇದೆ ಹೇಳಿ ಮುಗಿಸಿ ಬೇರೆ ಕೇಸ್ ಫೈಲ್ ತೆರೆದು ಕೂತರೆ ಕುಮಾರ್ ಹಣೆಯಲ್ಲಿ ಮೂಡಿದ ಬೆವರು ಒರೆಸಿಕೊಂಡು ಅಲ್ಲಿಂದ ಹೊರನಡೆದರು. ಇವಳೇ ಪ್ರಜ್ಞಾ, ನನ್ನ ಅಕ್ಕ ಇವಳು. ಇವಳನ್ನ ಯಾಕೆ ಕೊಲೆ ಮಾಡಿದೆ ಹೇಳು, ಅವನ ಕೊರಳ ಪಟ್ಟಿ ಹಿಡಿದು ಕೇಳಿದ ಅಭಿ. ಅಭಿಷ್ಟ, ಬಿಡು ಅವನನ್ನ. ಎಲ್ಲ ನೀನೇ ವಿಚಾರಿಸೋದಾದ್ರೆ ಮತ್ತೆ ನಾನ್ಯಾಕ್ ಬೇಕು ಇಲ್ಲಿ? ನೀನ್ ಬಾ ಈ ಕಡೆ, ಎಸ್ ಐ ಹೇಳಿದಾಗ ಅವರ ಮಾತಿಗೆ ಬೆಲೆ ಕೊಟ್ಟು ಹೋಗಿ ಅವರ ಹಿಂದೆ ನಿಂತ ಅಭಿ. ಈಗೇಳು, ಈ ಹುಡುಗಿ ನಿಂಗೆ ಹೇಗ್ ಗೊತ್ತು? ಯಾಕೆ ಅವಳನ್ನು ಕೊಲೆ ಮಾಡಿದೆ? ಅವಳು ಕೊನೆಯದಾಗಿ ಕಾಣಿಸ್ಕೊಂಡಿದ್ದು ನಿನ್ನ ಜೊತೆಗೆ ಅಂತ ನಮಗೆಲ್ಲ ಗೊತ್ತು. ಸುಳ್ಳು ಹೇಳದೆ ನಿಜ ಹೇಳಿದ್ರೆ ಶಿಕ್ಷೆ ಪ್ರಮಾಣ ಕಮ್ಮಿ ಆಗುತ್ತೆ. ಇಲ್ಲ ಅಂದ್ರೆ ಇರೋ ಬರೋ ಕೇಸೆಲ್ಲ ಹಾಕಿ ಜೀವನ ಪೂರ್ತಿ ನೀನು ಜೈಲಲ್ಲೇ ಕಳೆಯೋ ಹಾಗೆ ಮಾಡ್ತೀನಿ, ಎಸ್ ಐ ಪ್ರತಾಪ್ ಮಾತಿಗೆ ಹೆದರಿದನವ. ಸರ್, ನಾನ್ಯಾಕೆ ಅವಳನ್ನು ಕೊಲೆ ಮಾಡಲಿ? ನಿಜ ಹೇಳ್ತಿದ್ದೀನಿ ಸರ್, ನಾನು ಅವಳನ್ನ ಕೊಲೆ ಮಾಡಿಲ್ಲ, ಹೇಳಿದ. ಸರಿ, ಅವಳು ಕೊನೆಯದಾಗಿ ಕಾಣಿಸ್ಕೊಂಡಿದ್ದು ನಿನ್ನ ಜೊತೆಗೇನೆ, ಇದರ ಬಗ್ಗೆ ಏನು ಹೇಳ್ತಿ? ಕೇಳಿದರು. ಸರ್ ಅದು, ಹೇಳಿದವ ತಲೆ ಬಗ್ಗಿಸಿದ. ಏನದು ಹೇಳು ಬೇಗ, ನನ್ನ ಅಕ್ಕನನ್ನ ಯಾಕೆ ಕೊಂದೆ? ತಿಳಿದುಕೊಳ್ಳುವ ಕಾತುರವಿತ್ತು ಅಭಿಗೆ, ಅದರ ಜೊತೆಗೆ ಕೋಪವೂ ಕೂಡ. ಅಭಿ, ಆಗ್ಲೇ ನಾನು ಏನಂದೆ? ನಾನಿಲ್ಲಿಂದ ಹೋಗ್ಲಾ? ನೀನೇ ವಿಚಾರಣೆ ಮಾಡು ಆಯ್ತಾ? ಪ್ರತಾಪ್ ಹೇಳಿದಾಗ ಅಭಿ ತಲೆ ತಗ್ಗಿಸಿ ಕ್ಷಮೆ ಯಾಚಿಸಿದ. ನೀನೇಳು, ಅದು ಅಂದೆ ಅಲ್ವಾ, ಏನದು ಅಂತ? ಸರ್, ಅದು ಆ ಫೋಟೋದಲ್ಲಿ ಇರೋ ಹುಡುಗಿ ನನ್ನ ಗರ್ಲ್ ಫ್ರೆಂಡ್ನ ಫ್ರೆಂಡ್, ಹೇಳಿ ಬೈಯುವವರೇನೋ ಅಂದುಕೊಂಡು ಮತ್ತೆ ತಲೆ ಬಗ್ಗಿಸಿದ.
ಹೋದ್ ಕಡೆಯಲ್ಲೆಲ್ಲ ನಿಂಗೆ ಗರ್ಲ್ ಫ್ರೆಂಡ್ಸ್ ಇದ್ದಾರೆ ಅನ್ಸುತ್ತೆ ಅಲ್ವಾ? ಹ್ಞೂ ಹೇಳು ಮುಂದಕ್ಕೆ ಹೇಳಿದರು ಪ್ರತಾಪ್. ಸರ್, ಅದು ನನ್ನ ಗರ್ಲ್ ಫ್ರೆಂಡ್ಗೆ ಸುತ್ತಾಡೋ ಹುಚ್ಚು. ಯಾವಾಗಲೂ ಕಿರಿಕಿರಿ ಮಾಡ್ತಿದ್ಲು, ಎಲ್ಲಾದರೂ ಕರ್ಕೊಂಡು ಹೋಗು ಅಂತ. ನನಗೆ ಮದುವೆ ಬೇರೆ ಸೆಟ್ ಆಗಿತ್ತಾ, ಯಾರಿಗಾದರೂ ಸಿಕ್ಕಿಬಿದ್ರೆ ಅನ್ನೋ ಭಯಕ್ಕೆ ನಾನು ಜಾಸ್ತಿ ಎಲ್ಲೂ ಹೋಗ್ತಾ ಇರಲಿಲ್ಲ. ಆದರೆ ಒಂದಿನ ಈ ಫೋಟೋದಲ್ಲಿದ್ದ ಹುಡುಗಿ ಅವಳ ಬಾಯ್ ಫ್ರೆಂಡ್ ಕೇರಳದಲ್ಲಿರೋ ಅವನ ಊರಿಗೆ ಹೋಗೋದಕ್ಕೆ ಪ್ಲಾನ್ ಮಾಡಿದ್ರು. ಅವರ ಜೊತೆ ನನ್ನ ಗರ್ಲ್ ಫ್ರೆಂಡ್ ಕೂಡ ಹೊರಟ್ಲು. ಅದರ ಜೊತೆ ಅವರ ಜೊತೆ ಬರೋಕೆ ನನ್ನ ಕೂಡ ಫೋರ್ಸ್ ಮಾಡಿದ್ರು. ಬರಲ್ಲ ಅಂತ ಎಷ್ಟು ಹೇಳಿದ್ರು ಅವಳು ಕೇಳೋಕೆ ತಯಾರಿರಲಿಲ್ಲ. ಆಗಿದ್ದಾಗ್ಲಿ ಅಂತ ನಾನು ಕೂಡ ಅವರ ಜೊತೆ ಹೊರಟೆ. ನಾವು ನಾಲ್ಕು ಜನ ಕಾರಲ್ಲಿ ಹೊರಟ್ವಿ. ಆ ಹುಡುಗನಲ್ಲಿ ನಾನೇ ಡ್ರೈವ್ ಮಾಡ್ತೀನಿ ಹೇಳಿ ಡ್ರೈವಿಂಗ್ ಸೀಟ್ನಲ್ಲಿ ಕೂತೆ. ಆ ಹುಡುಗಿ ಮುಂದೆ ಕೂತಿದ್ದವಳು ನಿದ್ದೆ ಮಾಡ್ತಿದ್ಲು. ಅವಳು ಇವತ್ತಷ್ಟೇ ಊರಿನಿಂದ ಬಂದಿದ್ದಾಳೆ, ಅವಳು ಮುಂದೆನೆ ಕೂತಿರ್ಲಿ ಅಂತ ಅವಳ ಹುಡುಗ ಹೇಳಿ ಅವನು ಹಿಂದೆ ಕೂತ. ನನ್ನ ಹುಡುಗಿ ಅವನ ಜೊತೆ ಹಿಂದೆ ಕೂತಿದ್ಲು. ಬೆಂಗಳೂರು ಬಿಟ್ಟು ಒಂದು ಗಂಟೆ ಆಗಿರ್ಬೋದು. ಅಷ್ಟರಲ್ಲಿ ನನ್ನ ಗರ್ಲ್ ಫ್ರೆಂಡ್ ಅಜ್ಜಿ ತೀರ್ಕೊಂಡ್ರು ಅಂತ ಅವಳಿಗೆ ಊರಿನಿಂದ ಫೋನ್ ಬಂತು. ಅವಳೊಬ್ಬಳನ್ನ ಬಿಡೋಕೆ ಆಗದೆ ನಾನು ಕೂಡ ಅವಳ ಜೊತೆ ಅರ್ಧ ದಾರಿನಲ್ಲಿ ಇಳ್ಕೊಂಡ್ವಿ. ಅದೇ ಲಾಸ್ಟ್ ಸರ್ ನಾನು ಅವರಿಬ್ಬರನ್ನ ನೋಡಿದ್ದು. ಈಗ ನೀವು ನೋಡಿದ್ರೆ ನಾನು ಅವಳನ್ನ ಕೊಲೆ ಮಾಡಿದ್ದೀನಿ ಅಂತಿದ್ದೀರಲ್ಲ, ನಿಜವಾಗ್ಲೂ ಅವಳ ಬಗ್ಗೆ ನಂಗೇನು ಗೊತ್ತಿಲ್ಲ ಸರ್ ಹೇಳಿ ಮುಗಿಸಿದನವ. ಇದು ನಿಜನಾ? ಎಲ್ಲಿ ನಿನ್ ಗರ್ಲ್ ಫ್ರೆಂಡ್ ನಂಬರ್ ಕೊಡು, ನೀನೇನಾದ್ರೂ ಸುಳ್ಳು ಹೇಳಿದೀಯಾ ಅಂತ ಗೊತ್ತಾಗ್ಬೇಕು, ಆಮೇಲಿದೆ ನಿಂಗೆ ಹೇಳಿದ ಪ್ರತಾಪ್ ಅವನಿಂದ ಅವನ ಹುಡುಗಿಯ ನಂಬರ್ ಪಡೆದು ಅವಳಿಗೆ ಅವನ ಮುಂದೆಯೇ ಕರೆ ಮಾಡಿದರು. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.